ಹಲೋ ಎವ್ರಿವಾನ್, ಎಲ್ರಿಗೂ ನಮಸ್ಕಾರ and welcome back to my YouTube channel. Last ವ್ಲಾಗಲ್ಲಿ ಶ್ರೀಕೃಷ್ಣ ಉಡುಪಿ ಮಠ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೆ. ಸೊ ಅದರದ್ದು ಕಂಟಿನ್ಯೂಷನ್ ವ್ಲಾಗು. ಸೊ ಶ್ರೀಕೃಷ್ಣ ಮಠದ್ದು ದರ್ಶನ ಎಲ್ಲ ಮುಗಿಸ್ಕೊಂಡು ಟುವರ್ಡ್ಸ್ ಮೈಸೂರಿಗೆ ಹೊರಡಬೇಕಾದ್ರೆ ಆನ್ the way ಅದೇ ನಾವು ಧರ್ಮಸ್ಥಳ ರೋಡಲ್ಲೇ ಹೋಗಬೇಕು. ಹಾಗಾಗಿ ನೋಡೋಣ, ಧರ್ಮಸ್ಥಳ ಏನಾದ್ರೂ ಆ ರಶ್ ಕಡಿಮೆ ಇತ್ತು ಅಂತಂದರೆ ಅಲ್ಲೂ ಕೂಡ ದರ್ಶನ ಮಾಡ್ಕೊಂಡು ಯಾಕೆ ಹೋಗಬಾರ್ದು ಅಂತ ಹೇಳಿ ಅಲ್ಲೇ ಕಾರ್ ಪಾರ್ಕ್ ಮಾಡಿ ಈಗ ಆ ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ.
ಬಿದ್ಯಾ? ಹ್ಞೂ, ದರ್ಶನ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ತ್ರೀ ಓ ಕ್ಲಾಕ್ ಆಗ್ಬಿಟ್ಟಿದೆ, ನೋಡ್ಬೇಕೀಗ. ಆದರೆ ಸ್ಪೆಷಲ್ ಟಿಕೆಟ್ ಅದು ತೊಗೊಂಡು ಹೋಗಬೇಕು.
ನಾವು ಧರ್ಮಸ್ಥಳಕ್ಕೆ ರೀಚ್ ಆಗಿದ್ದು ಆಲ್ಮೋಸ್ಟು ಮೂರು ಗಂಟೆ ಆಗ್ಬಿಟ್ಟಿತ್ತು ಮಧ್ಯಾಹ್ನ. ಹಾಗಾಗಿ ಪ್ರಸಾದ ಇದೆ, ದರ್ಶನ ಕ್ಲೋಸ್ ಆಗಿದೆ ಅಂತ ಹೇಳಿದ್ರು. ನಾವು ಒಂದು ರೌಂಡ್ ಬಂದ್ವಿ ದೇವಸ್ಥಾನದ ಸುತ್ತ, ಏನಾದ್ರೂ ಬಿಡ್ತಿದ್ದ ಇದ್ದಾರಾ, ಬಿಟ್ಟರೆ ಹೋಗೋಣ, ಯಾಕಂತಂದರೆ ಇಷ್ಟು ದೂರನೇ ಬಂದಿದ್ದೀವಂತೆ, ಏನಾದರೂ ದರ್ಶನ ಮಾಡೋಕ್ಕೆ ಬಿಟ್ಟರೆ ಹೋಗಿ ದರ್ಶನ ಕೂಡ ಮಾಡ್ಕೊಂಡು ಬರೋಣ, ಆಮೇಲೆ ಪ್ರಸಾದಕ್ಕೆ ಹೋಗೋಣ, ದರ್ಶನ ಮಾಡಲಿ ಮಾಡದೆ ಪ್ರಸಾದಕ್ಕೆ ಯಾಕೆ ಹೋಗೋದು ಅಂತ. ಅಲ್ಲೆಲ್ಲ ಹೊರಗಡೆ ರಶ್ಶು ಕೂಡ ಇತ್ತು. ಹಾಗಾಗಿ ನನ್ನ ಹಸ್ಬೆಂಡಿಗೆ ಹೇಳ್ತಾ ಇದ್ದೆ, ಹೋಗಿ ಕೇಳೋಣ, ಏನಾದ್ರೂ ಸ್ಪೆಷಲ್ ಕೌಂಟರ್ ಏನಾದರೂ ಟಿಕೆಟ್ ಇಶ್ಯೂ ಮಾಡ್ತಾರೆ ಅಂತಂದರೆ ಅಮೌಂಟ್ ಕೊಟ್ಟಾದರೂ ಹೋಗಿ ಬರೋಣ, ಅಷ್ಟು ದೂರ ಬಂದಿದ್ದೀವಲ್ಲ ಅಂತ. ಅಲ್ಲಿ ಎರಡು ಗಂಟೆ ಎರಡೂವರೆ ಒಳಗಡೆ ಹೋಯಿತು ಅಂತಂದರೆ ದರ್ಶನ ಮಾಡೋಕ್ಕೆ ಅಲೋ ಮಾಡ್ತಾರಂತೆ. ಸೊ ನಾವು ಹೋಗಿದ್ದು ಮೂರು ಗಂಟೆ ಆಗ್ಬಿಟ್ಟಿದ್ದರಿಂದ ಫುಲ್ ಎಲ್ಲ ಕಡೆನೂ ಕ್ಲೋಸ್ ಮಾಡಿಬಿಟ್ಟಿದ್ರು. ಅಟ್ಲೀಸ್ಟು ಪ್ರಸಾದನಾದರೂ ತೊಗೊಂಡು ಹೋಗೋಣ ಅಂತ ಹೇಳಿ ಪ್ರಸಾದ ಸೆಕ್ಷನಿಗೆ ಬಂದಿದ್ವಿ. ಬಟ್ ಅಲ್ಲಿ ಸ್ಪೆಷಲ್ ಟಿಕೆಟ್ ಇಶ್ಯೂ ಮಾಡೋರು ಹೇಳಿದ್ರು, ಒಳಗಡೆ ಇರೋರಿಗೆ ಅಷ್ಟೇ ದರ್ಶನ ಮಾಡೋಕ್ಕೆ ಅವಕಾಶ ಕೊಟ್ಟಿರೋದು, ಹೊರಗಡೆ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದೀವಿ. ಸೊ ಇಲ್ಲಿ ಸ್ಪೆಷಲ್ ಟಿಕೆಟ್ ಎಂಟ್ರೆನ್ಸಲ್ಲಿ ಇನ್ನೂ ನಾವು ಕ್ಲೋಸ್ ಮಾಡಿಲ್ಲ, ಟಿಕೆಟ್ ಏನು ಬೇಡ, ಫ್ರೀ ಇದೆ, ಆರಾಮಾಗಿ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಒಂಥರ ತುಂಬಾ ಖುಷಿ ಅಂತ ಅನ್ನಿಸ್ತು. ಯಾಕಂದರೆ ಲಾಸ್ಟ್ ಒಂದು ಟೂ ತ್ರೀ ಮಂತ್ಸ್ ಬ್ಯಾಕು ಧರ್ಮಸ್ಥಳಕ್ಕೆ ದರ್ಶನ ಮಾಡಲಿಕ್ಕೆ ಅಂತಲೇ ಹೇಳಿ ಬಂದ್ವಿ. ಬಟ್ ಕ್ಯೂ ಅಲ್ಲಿ ಸಿಕ್ಕಾಪಟ್ಟೆ ಕಾದು ಕಾದು ಸಾಕಾಗೋಗಿತ್ತು. ಇಲ್ಲಿ ಹೋದ ತಕ್ಷಣ ಒಂದು ಕಾಲು ಗಂಟೆಗೆಲ್ಲ ದರ್ಶನ ಆರಾಮಾಗಿ ಆಯಿತು. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಕೂಡ ಇತ್ತು ಅಂತ ಹೇಳಿ ಪ್ರಸಾದ ಸೆಕ್ಷನಿಗೆ ಬಂದಿದ್ವಿ. ಇಲ್ಲಿ ನನಗೆ ಪ್ರಸಾದ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಯಾಕಂತಂದರೆ ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಆರಾಮಾಗಿ ಕೆಳಗಡೆ ಕುತ್ಕೊಂಡು ಊಟ ಮಾಡೋರು ಕೂಡ ಮಾಡ್ಬೋದು. ಕೆಳಗಡೆ ಕೂರೋಕ್ಕಾಗಲ್ಲ ಅಂತಂದರೆ ಫಸ್ಟ್ ಫ್ಲೋರಲ್ಲಿ ಡೈನಿಂಗ್ ಸಿಸ್ಟಮು ಕೂಡ ಇದೆ. ಕೆಳಗಡೆ ಕುತ್ಕೊಂಡಿಲ್ಲ ಅಂದರೆ ಮೇಲ್ಗಡೆ ಕುತ್ಕೊಂಡು ಆರಾಮಾಗಿ ಊಟ ಮಾಡ್ಬೋದು. ಇದ್ರ ಜೊತೆಗೆ ಏನಾದರೂ ಮಕ್ಕಳನ್ನ ಕರ್ಕೊಂಡು ಹೋಗಿದ್ರೆ ನಾವು, ಯಾಕಂದರೆ ಇಲ್ಲಿ ಊಟ ಎಲ್ಲ ನಾವು ಕರೆಕ್ಟಾಗಿ ಮಾಡ್ಸೋಕ್ಕಾಗಲ್ಲ, ತುಂಬ ಫಾಸ್ಟಾಗಿ ಊಟ ಮಾಡಿ ಹೊರಡಬೇಕು, ನೆಕ್ಸ್ಟ್ ಬರೋರಿಗೆ ನಾವು ಪ್ಲೇಸ್ ಮಾಡಿಕೊಡ್ಬೇಕು ಅಂತ. ಹಾಗಾಗಿ ಪಾಪುಗಳು ಯೂಶ್ವಲಾಗಿ ಊಟನ ಸರಿಯಾಗಿ ಮಾಡಲ್ಲ. ಸೊ ನಮ್ಮದೆಲ್ಲ ಊಟ ಆದಮೇಲೆ ಮಕ್ಕಳಿಗೆ ಸಪ್ರೇಟ್ ಕೌಂಟರಲ್ಲಿ ಇರುತ್ತೆ.
ಇಲ್ಲಲ್ಲ ಹೇಳು.
ಸೊ ಏಜ್ ಆಗಿರೋರು, ಚಿಕ್ಕ ಚಿಕ್ಕ ಮಕ್ಕಳಿಗೆ ಎಲ್ರಿಗೂ ಕೂಡ ಸಪ್ರೇಟಾಗಿ ಕರ್ಕೊಂಡೋಗಿ ಆರಾಮಾಗಿ ಸೈಡಲ್ಲಿ ಕೂರಿಸ್ಕೊಂಡು ಊಟ ಮಾಡಿಸ್ಬೋದು. ಅದು
ಸೊ ಇಲ್ಲೇ ನಿಯರೆಸ್ಟ್ ರಾಮ ಮಂದಿರ ಇದೆ, ಹೋಗಬೇಕು ಅಲ್ಲಿ. ಲಾಸ್ಟ್ ಟೈಮ್ ಬಂದಾಗ ಹೋಗೋಕ್ಕಾಗಿರ್ಲಿಲ್ಲ. ಸೊ ಸಿಕ್ಕಾಪಟ್ಟೆ ರಶ್ಶು ಇದೆ ಇವತ್ತು.
ಲಾಸ್ಟ್ ಟೈಮ್ ಬಂದಾಗ ಸಿಕ್ಕಾಪಟ್ಟೆ ರಶ್ ಇತ್ತು. ಆ ದರ್ಶನಕ್ಕೆ ಅಂತಲೇ ಅಷ್ಟು ದೂರದಿಂದ ಬಂದ್ವಿ, ಬಟ್ ತುಂಬಾ ಕ್ರೌಡ್ ಆಗಿಬಿಟ್ಟಿತ್ತು. ಅರೌಂಡ್ ಒಂದು ಟೂ ಅವರ್ಸೇ ವೆಯ್ಟ್ ಮಾಡಿ ದರ್ಶನ ಮಾಡಿದ್ವಿ. ಬಟ್ ಇದೆಲ್ಲ ಲಕ್ ಫ್ಯಾಕ್ಟ್ರು. ಹೋದ ತಕ್ಷಣ ಸ್ಪೆಷಲ್ ದರ್ಶನದಲ್ಲಿ ಯಾರೂ ಇರಲಿಲ್ಲ. ಸೊ ಫ್ರೀಯಾಗಿ ಆರಾಮಾಗೆ ಬಿಟ್ಕೊಟ್ರು. ಹತ್ತು ನಿಮಿಷಕ್ಕೆಲ್ಲ ದರ್ಶನ ಆಯಿತು, ಊಟ ಕೂಡ ಆಯಿತು. ಸೊ ಊಟ ಮುಗಿಸ್ಕೊಂಡು ಈಗ ಕಾರ್ ಹತ್ರ ಹೋಗಬೇಕು. ಮಳೆ ಸ್ವಲ್ಪ ಬರ್ತಾ ಇದೆ. ಹಾಂ, ಸಮ್ಟೈಮ್ಸ್ ಆ ದರ್ಶನಕ್ಕೆ ಅಂತ ಬಂದರೂ ಕೂಡ ಆಗಿರಲಿಲ್ಲ. ಬಟ್ ಈ ಸಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ತುಂಬಾ ಬೇಗನೆ ಆಯಿತು. ಮಳೆ ಬರ್ತಾ ಇದೆ.
ನನ್ನ ಮಗ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಏನು ನೋಡ್ತಾನೆ, ಆ ಹೊರಗಡೆ ಸ್ಟಾಲ್ಗಳಲ್ಲಿ ಗೇಮ್ಸ್ಗಳಾಗಿರ್ಬೋದು, ಟಾಯ್ಸ್ಗಳಾಗಿರ್ಬೋದು, ತುಂಬಾ ಹಠ ಮಾಡ್ಕೊಂಡು ಕರ್ಕೊಂಬರ್ತಿದ್ದ. ಏನೂ ಕೊಡಿಸ್ಲಿಲ್ಲ, ಯಾಕಂದರೆ ಮಳೆ ಬರೋ ಥರ ಇತ್ತು. ಸೊ ರಾಮ ಮಂದಿರ ತುಂಬ ದಿನದಿಂದ ಅನ್ಕೊತಾ ಇದ್ವಿ. Last time two months back ಹೋಗಬೇಕು ಅಂತಾನೆ ಧರ್ಮಸ್ಥಳಕ್ಕೆ ಬಂದ್ವಿ, ಅದ್ರ ಜೊತೆ ನೋಡ್ಕೊಂಡು ಬರೋಣ ಅಂತ. ಬಟ್ ಆಗಲಿಲ್ಲ. ಬಟ್ ಇದು ಕೂಡ ಮಳೆ ಬರ್ತಾಯಿತ್ತು. ಸೊ ಅವನ್ನ ಕರ್ಕೊಂಡು ಟಾಯ್ಸ್ ಸೆಕ್ಷನಿಗೆಲ್ಲ ಹೋಯ್ತು ಅಂದರೆ ತುಂಬಾ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ರಾಮ ಮಂದಿರಕ್ಕೆ ಬಂದ್ವಿ. ಇದು ಧರ್ಮಸ್ಥಳದಿಂದ ಒಂದು ಹತ್ತು ನಿಮಿಷ ಅಷ್ಟೇ, ಬೇಗನೆ ರೀಚ್ ಆಗ್ಬೋದು. ಬಟ್ ಓನ್ ವೆಹಿಕಲ್ ಇತ್ತು ಅಂತಂದರೆ ಆರಾಮಾಗಿ ಬಂದು ಹೋಗ್ಬೋದು. ಬಸ್ ಫೆಸಿಲಿಟಿ ಆಯಿತು ಅಂತಂದರೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಬಟ್ ನಾವು ಬಂದಿದ್ದ ಟೈಮಲ್ಲಿ ಸ್ವಲ್ಪ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ವೆದರ್ ಕೂಡ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಯಾಕಂದರೆ ಬಿಸಿಲು ಟೈಮು, ಬೆಳಗ್ಗೆ ಟೈಮು, ಅದು ಅಷ್ಟೊಂದು ಮಕ್ಕಳನ್ನ ಕರ್ಕೊಂಡು ಕಂಫರ್ಟಬಲ್ ಆಗಿ ಆಗಲ್ಲ. ಈಗ ತುಂಬ ಮಳೆ ಆದರೂ ಆಗಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಬರೋದ್ರಿಂದ ಸ್ವಲ್ಪ ವಾತಾವರಣ ಎಲ್ಲ ಕೂಡ ತುಂಬಾ ಕೂಲ್ ಅಂತ ಅನ್ನಿಸ್ತಾ ಇತ್ತು. ಹೊರಗಡೆಯಿಂದ ಎಷ್ಟು ನೋಡೋಕೆ ಚೆನ್ನಾಗಿದೆಯೋ ಅದು ಹತ್ತರಷ್ಟು ಒಳಗಡೆ ತುಂಬಾ ಚೆನ್ನಾಗಿತ್ತು. ಬಟ್ ಎಲ್ಲೂ ಒಳಗಡೆ ಫೋಟೋಸ್ಗಳಾಗಿರ್ಬೋದು, ವೀಡಿಯೋಗಳಾಗಿರ್ಬೋದು ತುಂಬಾ ರಿಸ್ಟ್ರಿಕ್ಷನ್ ಇತ್ತು. ಹಾಗಾಗಿ ಯಾವುದೂ ವಿಡಿಯೋ ಕ್ಲಿಪ್ಪಿಂಗ್ ಯಾವುದೂ ತೊಗೊಳ್ಳಿಲ್ಲ. ಹೊರಗಡೆಯಿಂದನೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ. ಈ ಥರ ಟೆಂಪಲ್ಲು ನಾನು ಇದೇ ಫಸ್ಟು ನೋಡಿದ್ದು. ನಾನು ಇದೇ ಫಸ್ಟು ಈ ಟೆಂಪಲಿಗೆ ಬಂದಿದ್ದು. ನನಗೆ ಗೊತ್ತೇ ಇರಲಿಲ್ಲ ಇಲ್ಲೊಂದು ಟೆಂಪಲ್ ಇದೆ ಈ ರೀತಿ ಅಂತ. ನೀವೇನಾದರೂ ಧರ್ಮಸ್ಥಳಕ್ಕೆ ಬಂತು ಅಂತಂದರೆ ಪಕ್ಕದಲ್ಲಿರುವಂಥ ಈ ಟೆಂಪಲ್ನ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ಪ್ಲೇಸು. ಆ್ಯಂಡ್ ಮೋಡ ವಾತಾವರಣ ತುಂಬಾ ಇತ್ತು. ಆಲ್ರೆಡಿ ಮಳೆ ಕೂಡ ಬಂದು ಹೋಗಿದ್ರಿಂದ ನಮಗೂ ಧರ್ಮಸ್ಥಳದಿಂದ ಮೈಸೂರೇ ಆಲ್ಮೋಸ್ಟ್ ತ್ರೀ ಅವರ್ಸ್ ಜರ್ನಿ, ಹಾಗಾಗಿ ತುಂಬಾ ಲೇಟ್ ಆಗುತ್ತೆ ಅಂತ ಹೇಳಿ ಇನ್ನೆಲ್ಲೂ ಹೋಗಲಿಲ್ಲ, ಡೈರೆಕ್ಟಾಗಿ ಮೈಸೂರಿಗೆ ಹೊರಟ್ವಿ. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹೀಗೆ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you, thanks for watching.